ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಗರಸಭೆ ಪೌರಕಾರ್ಮಿಕರ ವಸತಿ ಗೃಹಗಳ ವಿದ್ಯುತ್ ಸಂಪರ್ಕ ಕಡಿತ, ಮೂರು ದಿನಗಳಿಂದ ಕಗ್ಗತ್ತಲಿನಲ್ಲಿ ಪೌರಕಾರ್ಮಿಕರ ಕುಟುಂಬಗಳು. ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯ ಸುದ್ದುಕುಂಟೆ ಸಮೀಪ ಕಾಯಂ ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ವಸತಿ ಗೃಹಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವಲ್ಲಿ ನಗರಸಭೆ ವಿಫಲವಾದ ಹಿನ್ನೆಲೆಯಲ್ಲಿ ಬೆಸ್ಕಾಂ ಅಧಿಕಾರಿಗಳು ಕಳೆದ ಮೂರು ದಿನಗಳ ಹಿಂದೆ ಸಂಪೂರ್ಣ ವಿದ್ಯುತ್ ಕಡಿತ ಮಾಡಿರುವುದರಿಂದ ಇದೀಗ ನಗರದಲ್ಲಿ ಶುಚಿತ್ವ ಮಾಡುವ ಪೌರಕಾರ್ಮಿಕರಿಗೆ ಬೆಳಕಿಲ್ಲದೆ ಕಗ್ಗತ್ತಲಿನಲ್ಲಿ ಕಾಲ ಕಳೆಯುವಂತಾಗಿದೆ. ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯ ಸುದ್ದುಕುಂಟೆ ಸಮೀಪ ಕಾಯಂ ಪೌರಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ವಸತಿ ನಿರ್ಮಾಣಕ್ಕೆ ಏಳು ಪಾಯಿಂಟ್ ಐದು ಸೊನ್ನೆ ಲಕ್ಷ ರುಗಳು ನೆರವು ನೀಡಿದ್ದು, ಚಿಂತಾಮಣಿಯಲ್ಲಿ ಸುಮಾರು ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ರುಗಳ ವೆಚ್ಚದಲ್ಲಿ ಸುಸಜ್ಜಿತ ಮೂವತ್ತೆರಡು ಮನೆಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಬಹುತೇಕ ಕಟ್ಟಡ ಕಾಮಗಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಮುಗಿದರೂ ನಗರಸಭೆ ಅಧಿಕಾರಿಗಳು ಮಾತ್ರ ವಸತಿ ಗೃಹಗಳಿಗೆ ಮೂಲಭೂತವಾಗಿ ಒದಗಿಸಬೇಕಾದ ಕುಡಿಯುವ ನೀರು, ಒಳಚರಂಡಿ ವ್ಯವಸ್ಥೆ, ವಿದ್ಯುತ್ ದೀಪ ಮತ್ತು ಬೀದಿ ದೀಪಗಳನ್ನು ಅಳವಡಿಸುವ ಕಾಮಗಾರಿಗೆ ಸರಿಯಾದ ಯೋಜನೆ ರೂಪಿಸದೆ ಮನೆಗಳು ನಿರ್ಮಾಣವಾದರೂ ಸಹ ಅರ್ಹ ಪೌರ ಕಾರ್ಮಿಕರಿಗೆ ಹೊಸ ಮನೆಗಳು ಕಾಮಗಾರಿ ಪೂರ್ಣಗೊಂಡರೂ ಸಿಗುವ ಭಾಗ್ಯ ಇಲ್ಲದಂತಾಗಿತ್ತು. ನಗರಸಭೆ ಅಧಿಕಾರಿಗಳು ಅವೈಜ್ಞಾನಿಕ ಯೋಜನೆಯ ಪ್ರತಿಫಲ ಪೌರಕಾರ್ಮಿಕರಿಗೆ ನಿರ್ಮಾಣ ಮಾಡಿದ ಮನೆಗಳಿಗೆ ಮೂಲಭೂತ ಸೌಕರ್ಯಗಳು ಇಲ್ಲದೆ ಅನೈತಿಕ ಚಟುವಟಿಕೆಗಳ ತಾಣವಾಗಿದ್ದು, ಪೌರ ಕಾರ್ಮಿಕರಿಗೆ ಸದರಿ ಮನೆಗಳು ಎಂದು ಒದಗಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ ಎಂಬ ವಿಶೇಷ ವರದಿಯನ್ನು ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ಎಂಟರಂದು ವಿಶೇಷ ವರದಿಯನ್ನು ಎ ಎನ್ ಎಂ ಆರ್ ನ್ಯೂಸ್ನಲ್ಲಿ ಪ್ರಕಟಿಸಲಾಗಿತ್ತು. ಇದರಿಂದ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ಅಂದಿನ ನಗರಾಭಿವೃದ್ಧಿ ಸಚಿವರಾದ ಎಂ ಟಿ ಬಿ ನಾಗರಾಜರವರಿಂದ ಎರಡು ಸಾವಿರದ ಇಪ್ಪತ್ತೆರಡು ಮೇ ಏಳರಂದು ನಗರಸಭೆಯ ಪೌರಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆ ಅಡಿ ಅಡಿಯಲ್ಲಿ ನಿರ್ಮಿಸಿರುವ ಗೃಹ ಸಮುಚ್ಚಯದ ಉದ್ಘಾಟನೆಯನ್ನು ನೆರವೇರಿಸಿದರು. ಅಂದಿನಿಂದ ಇದುವರೆಗೂ ನಗರಸಭೆ ಅಧಿಕಾರಿಗಳು ಮನೆ ಮನೆಗೆ ಬೆಸ್ಕಾಂ ಇಲಾಖೆಯಿಂದ ಮೀಟರ್ ಅಳವಡಿಸದೆ ಅಕ್ರಮ ವಿದ್ಯುತ್ ಸಂಪರ್ಕ ಪಡೆದುಕೊಂಡು ಉಪಯೋಗಿಸುತ್ತಿದ್ದರು. ಈ ಬಗ್ಗೆ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ನಗರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಹಲವಾರು ಬಾರಿ ತಂದರೂ ಗಮನ ಹರಿಸದ ಪರಿಣಾಮ ಕಳೆದ ಮೂರು ದಿನಗಳ ಹಿಂದೆ ಬೆಸ್ಕಾಂ ಇಲಾಖೆ ಎಲ್ಲ ಮನೆಗಳ ವಿದ್ಯುತ್ ಸಂಪರ್ಕವನ್ನು ಕಡಿತ ಮಾಡಿರುವುದರಿಂದ ಇದೀಗ ಪೌರ ಕಾರ್ಮಿಕರು ಕಗ್ಗತ್ತಲಿನಲ್ಲಿ ಕಾಲ ಕಳೆಯುವಂತಾಗಿದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು, ವಿದ್ಯುತ್ ಕಡಿತ ಮಾಡಿರೋ ಬಗ್ಗೆ ನನ್ನ ಗಮನಕ್ಕೆ ಬಂದಿಲ್ಲ. ವಿದ್ಯುತ್ ಮೀಟರ್ ಅಳವಡಿಕೆ ಬಗ್ಗೆ ನಾನು ಕಡತ ಪರಿಶೀಲನೆ ನಡೆಸಿದ ನಂತರ ಸಮಸ್ಯೆಯ ಬಗ್ಗೆ ತಿಳಿಸುತ್ತೇನೆ ಎಂದು ವಿವರಿಸಿದರು.
ಇನ್ನು ಪೌರ ಕಾರ್ಮಿಕರಾದ ವೀಣಾ ಎಂಬುವರು ಮಾತನಾಡಿ, ಪ್ರತಿದಿನ ಬೆಳಗಾದರೆ ನಗರದ ಸ್ವಚ್ಛತೆಯಲ್ಲಿ ತೊಡಗಿ ಜನರ ಆರೋಗ್ಯವನ್ನು ಕಾಪಾಡುವಲ್ಲಿ ಶ್ರಮಿಸುತ್ತಿರುವ ಪೌರ ಕಾರ್ಮಿಕರಾದ ನಮಗೆ ಸುಸಜ್ಜಿತ ಮನೆ ನಿರ್ಮಾಣ ಮಾಡಿರುವುದು ಸಂತಸ ವಿಚಾರ. ಆದರೆ ಅಧಿಕಾರಿಗಳು ವಸತಿ ಗೃಹಗಳು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಬೇಕಾದ ಯೋಜನೆಯನ್ನು ರೂಪಿಸಿಕೊಳ್ಳುವಲ್ಲಿ ವಿಫಲರಾಗಿರುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ನಮಗೆ ಇದೀಗ ಕತ್ತಲಿನ ಭಾಗ್ಯ ಕೊಡಿಸಿದ್ದಾರೆ ಎಂದು ಆರೋಪಿಸಿದರು.
మీరు చెప్తా ಫಸ್ಟ್.
ಲಕ್ಷ್ಮಮ್ಮ ಅಂತ.
ಹ್ಞೂ, ಏನು ಸಮಸ್ಯೆ ಏನಮ್ಮ?
ಅದೇ ಕರೆಂಟ್ ಇಲ್ಲ ಮೂರು ದಿನದಿಂದ. ನಾವು ಸೀಪರ್ ಕೆಲಸದಲ್ಲಿರೋದು. ಇವಾಗ ಮಕ್ಕಳಿದ್ದಾರೆ, ರಾತ್ರಿ ಹೊತ್ತು ಕತ್ಲೆಲ್ಲಿ ಆಚೆಗೆ ಬರೋಕ್ಕಾಗ್ತಾಯಿಲ್ಲ, ಸೊಳ್ಳೆಗಳು ಜಾಸ್ತಿ, ನೀರಿಲ್ಲ, ತುಂಬ ತೊಂದರೆ ಆಗಿದೆ ಎಲ್ಲದಕ್ಕೂ.
ಯಾಕೆ ಕಟ್ ಮಾಡಿದ್ದು ಕರೆಂಟ್ ಯಾಕೆ?
ಮಾಡ್ರಂತ ನಮಗೂ ಗೊತ್ತಿಲ್ಲ, ಬಂದರು ಕಟ್ ಮಾಡ್ಕೊಂಡು ಹೋದರು. ಆ ಕಾರಣ ಅಂತ ಅಂತೂ ಹೇಳಲಿಲ್ಲ ಅವರು ಬಂದು ಇಲ್ಲಿ ಎಲ್ಲ. ಯಾಕಂದರೆ ನಾವು ರಿಟೈರ್ಡ್ ಆಗಿದ್ದೀವಿ, ಅದಕ್ಕೆ ನಾವು ಹೇಳೋಕ್ಕಾಗಲ್ಲ.
ನನ್ನ ಹೆಸರು ವೀಣಾ ಅಂತ. ನಮ್ಮಪ್ಪಾಗೆ ಇಲ್ಲಿ ಪೌರ ಕಾರ್ಮಿಕರ ಬಡಾವಣೆಯಲ್ಲಿ ಮನೆ ಕೊಟ್ಟವ್ರೆ, ನಾವು ಇಲ್ಲೇ ವಾಸವಾಗಿರೋದು. ಮೂರು ದಿವಸದಿಂದ ಕರೆಂಟ್ ಇಲ್ಲ, ಮೂರು ನೈಟ್ ಆಗೈತೆ, ಇವತ್ತಕ್ಕೂ ಕರೆಂಟ್ ಬಿಟ್ಟಿಲ್ಲ. ನಾವು ಮಕ್ಕಳು ಎಲ್ಲ ಇರೋದು, ಡೆಂಗು ಜ್ವರ ಬಂದು ಮಕ್ಕಳು ಹೆಂಗೆ ಅಳಿತಾ ಇದ್ದಾರೆ ಗೊತ್ತು ಎಲ್ಲರಿಗೂ. ಅದು ನೋಡಿ ಊರೆಲ್ಲ ಕ್ಲೀನ್ ಮಾಡ್ತಾರೆ ನಮ್ಮಪ್ಪ ಎಲ್ಲ. ನಾವು ನೋಡಿದ್ರೆ ನಮಗೆ ಯಾರು ನೋಡೋರಿಲ್ಲ. ಈ ಸಂಬಂಧಿಸಿದ ಅಧಿಕಾರಿಗಳು ಬಂದು ಏನಾಯ್ತು ನೋಡಿ ದಯಮಾಡಿ ಕರೆಂಟ್ ಹಾಕ್ಸ್ಬೇಕಂತ ಕೋರ್ತಾ ಇದೀವಿ ಸರ್, ಅಷ್ಟೇ. ನಮಗೇನು ಇನ್ನೇನು ಬೇಕಾಗಿಲ್ಲ, ಏನು ಬೇ ಕೊಡು ಅಂತ ಕೇಳ್ತಾ ಇಲ್ಲ, ಏನೂ ಇಲ್ಲ. ಕರೆಂಟ್ ಕೊಟ್ಟರೆ ಸಾಕು, ಸಾಕು.
ಕರೆಂಟ್ ಒಂದು ಕೊಟ್ಬಿಟ್ರೆ ಸಾಕು. ರಾತ್ರಿ ಹೊತ್ತು ಮಕ್ಕಳು ಆಚೆಗೆ ಬರೋಕ್ಕೆ ಆಗ್ತಾಯಿಲ್ಲ.